ಸಿಗಡಿ ಸಿಸ್ಟರ್, ಗಾಯತ್ರಿ ಸಿಸ್ಟರ್. आप ऐसे बोला रही है, हमें हंसी आ रहा. हा हा ಹಾ. ಅಂಕಿತ್ ಬ್ರದರ್ ನಗಾಡ್ತಾ ಇದ್ದಾರೆ. ಓ ಅಚ್ಚ ಅಚ್ಚ Ankit brother, thank you, thank you. Hi Jo, where are you ಅಂತ ಕೇಳ್ತಾ ಇದ್ದಾರೆ ನಮ್ಮ ಮಹೇಶ್ ಬ್ರದರ್. ನೋಡಿ, ನಮ್ಮ ಮಹೇಶ್ ಇವರು ಅಂಕಿತ್ ವರ್ಮನು ಅವರು ಇವತ್ತು ಫಸ್ಟ್ ಟೈಮ್ ನಮ್ಮ ಲೈವ್ಗೆ ಬಂದಿರೋದು. ಅಂಕಿತ್ ವರ್ಮ, ತುಮಕೋ ಬ್ಲೂ ಚಾಹಿಯೇ? ब्लू चाय चाहिए तो बोलो, हमको ब्लू दे दिया तुमको. ಮಹೇಶ್ ಬ್ರೋ ನಮ್ಮ ಮನೆಗೆ ಬನ್ನಿ ಅಂತ ಇದ್ದಾರೆ ಸೀಗಡಿ ಸಿಸ್ಟರ್. ಅವ್ರೆಂತ ಹೇಳಿದ್ರು ಮಾರ್ರೆ ಅಂತ. ಹಾ, ಗಾಯತ್ರಿ, ನಾನು ನಿಮ್ಮ ಚಾನಲ್ ಹೆಸರು ಹೇಳಿ ಕರಿತೇನೆ ಗಾಯತ್ರಿ, ಅದಾದ್ಮೇಲೆ ಅಲ್ಲಿ ಗೊತ್ತಾಗೋದಿಲ್ಲ. ಅಂಕಿತ್ ವರ್ಮ, ಖಾನಾ ಖಾಕರ್ ಬಕರಿ ಚಾರ್ ರಹೇ ಹೂಂ. ಓ ಬಕ್ರಿ, ಅಚ್ಚ ಅಚ್ಚ. Gayatri sister, like, comment, gift done. ನೋಡಿ, ಗಾಯತ್ರಿ ಸಿಸ್ಟರ್ ಕೊಟ್ಟಿದ್ದಾರಂತೆ. ಆದ್ಯ ತುಮಕೋ ಮೈ ಬೋಲಾನಾ ಆಪ್ಕೋ ಐಸೆ ಬೋಲಾ ಬೋಲಾನಾ ಅನ್ಶಾ ಮ್ಯಾಮ್ ಕ್ಯಾ ಬೋಲಾನಾ ತೂ. ಮಹೇಶ್ ಬ್ರದರ್ ಏನ್ ಹೇಳಿದ್ರಿ? ನಾನು ಬ್ರದರ್ ಅಲ್ಲ, ನನ್ನ ಹೆಸರು ಸವಿತಾ. ಆಧ್ಯಾತ್ಮದ ಹೆಸರು ಸವಿತಾ ಅವ್ರದ್ದು, ಬ್ರದರ್ ಅಲ್ಲ ಸಿಸ್ಟರು. ನಾನು ಹೇಳ್ದೆ ಆಗ ಅವರಿಗೆ. ಮಹೇಶ್ ಕುಂದರ್ ಕರಂ ಯಾನು ನಿನಗೆ ಅರ್ಥ ಆಗುದಿಲ್ಲ ಹೇಳು. ಏನು ಮಹೇಶ್ ಕುಂದರ್ ಕರಂ ಏನು ನಿಮಗೆ ಅರ್ಧ ಅರ್ಥ ಆಗುದಿಲ್ಲ ಹೇಳು ಅಂತ ಇದ್ದಾರೆ ನಮ್ಮ ಜೋ ಸಿಸ್ಟರ್. ಅಮೀರು ಪೋಯನಾ? ಓಕೆ, thank you Savita seize ಅಂತ ಇದ್ದಾರೆ ನಮ್ಮ ಸೀಗಡಿ. ಕಣ್ಣು ಮುಂದೆ ಇಟ್ಟಿದ್ದೀರಾ ಅಲ್ವಾ ಸಿಸ್ಟರ್? ಎಂತ ಚಾಕ್ಲೇಟಾ? ಅಂಕಿತ್, ಹಮ್ ಆಪ್ಕೋ ಲೈಫ್ ಲೈಫ್ ಮೇ ಪಾಗಲ್ ಹೋ ಜಾಯೇಗೋ ಆಯಾ ರಬ್ಬ ಆಯ್ ರಬ್ಬ, ಹಮ್ ಆಪ್ಕೋ ಲೈಫ್ ಮೇ ಪಾಗಲ್ ಹೋ ಜಾಯೇಗೋ ಹಮ್ ಆಯಾ ರಬ್ಬ. ಓ ಅಚ್ಚ ಅಚ್ಚ ಅಚ್ಚ, ನನಗೇನು ಅರ್ಥ ಆಗ್ಲಿಲ್ಲ, ಹೋಗಿ ಆ ಕಡೆ. ವಿಶಾಲ ಹೃದಯದವರಲ್ಲವೋ? ಹೌದು, ಕನ್ನಡಿಗರಲ್ಲವೋ, ವಿಶಾಲ ಹೃದಯದವರು. Ankit Verma, come to my channel ಅಂತ ಇದ್ದಾರೆ ನೋಡಿ. ಅವ್ರಿಗೆ ಬ್ಲೂ ಕೊಟ್ಟಿಲ್ಲ, ಬ್ಲೂ ಕೊಡ್ಬೇಕಾ ಅಂತ ಕೇಳ್ತಾ ಇದ್ದೀನಿ ಆಗ್ಲಿಂದ, ಅವ್ರು ಎಂತ ಸಹ ಹೇಳ್ತಾ ಇಲ್ಲ. ಅಂಕಿತ್ ವರ್ಮಾ ಟಾಟಾ ಹೇಳ್ತಾ ಇದ್ದಾರೆ. ಅಲ್ಲ, ನಮ್ಮ family member first word name C ಗ ಡಿ. ಓಕೆ ಓಕೆ ಓಕೆ, ಹಾಂ ಹಾಂ, ಹಾಗೆ ಹಾಗೆ. ब्लू नहीं चाहिए दीदी, नेट मेरा नहीं चल रहा. ಓಹೋ, ಅಚ್ಚ ಅಚ್ಚ. ನೋಡಿ, ಅವ್ರಿಗೆ ಬ್ಲೂ ಬೇಡಂತೆ, ಅವ್ರಿಗೆ ಇನ್ನೊಬ್ರಿಗೆ ಕನೆಕ್ಟ್ ಆಗಕ್ಕೆ ಆಗ್ತಾ ಇಲ್ಲ. ಅವರಿಗೆ ಕನೆಕ್ಟ್ ಆಗಿ ಅವರು ರಿಟರ್ನ್ ಕೊಡ್ತಾರೆ. ಅದನ್ನೇ ನೀವು ಹಿಂದಿಲಿ ಹೇಳಿ ಅವರಿಗೆ, ನಿಮಗೆ ಕನೆಕ್ಟ್ ಆಗಿದ್ದೀನಿ, ರಿಟರ್ನ್ ಕೊಡು ನಿಂದು ನೆಟ್ ಬಂದ ಮೇಲೆ ಅಂತ. ಅಂಕಿತ್ ವರ್ಮಾ ಓಕೆ ಅಂತ ಇದ್ದಾರೆ. ನಮ್ಮ ಪ್ರಮೀಕ್ಷಾ ಶೆಟ್ಟಿ ಬಂದ್ರು. ಹಾಯ್ ಹಾಯ್, ಲೈಕ್ ಡನ್ ಅಂತ ಇದ್ದಾರೆ. Thank you Pramiksha. ವನಸಾದು ಬತ್ತಾರ? ತುಮ್ ಅಂದ್ರೆ ಹೇಳ್ಬಾರ್ದು, ಆಪ್ ಹೇಳ್ಬೇಕು ಮ್ಯಾಮ್. ಓ ಓಕೆ ಓಕೆ, ಆಪ್ ಆಪ್ ಕೈಸೆ ಓ ಆಪ್ಕೋ ಬ್ಲೂ they Diya? No, ಅವರಿಗೆ ಬ್ಲೂ ನೆಟ್ ವರ್ಕ್ ಆಗ್ತಾ ಇಲ್ಲ ಅಂತೆ. ಸಿಸ್, ನೀವು ಕರ್ನಾಟಕದಲ್ಲಿ ಇದ್ದೀರಾ ಅನ್ಸುತ್ತಾ ಇದೆ, ಹೌದಾ? Okay okay. Gayatri sister, return ಕೊಡಿ ನಾಳೆ ಅಂತ ಇದ್ದಾರೆ ನೋಡಿ. ನಾಳೆ ಕೊಡಿ ಆಯ್ತಾ ಗಾಯತ್ರಿ.